ಗೃಹಸ್ಥನಾದ ಬಳಿಕ ಸಂತೋಷ ಮನೆಯಲ್ಲಿ ಇರೋದು ಬೇಡವೇ? ಮನೆ ಕಟ್ಟೋದು ಯಾಕೆ? ಯಾಕೆ ಮನೆಯಲ್ಲಿ ಸತಿ ಪತಿ ಬಾಳೋದು ಯಾಕೆ? ಇಂಥ ಕುಟುಂಬವನ್ನು ರಚಿಸಿಕೊಳ್ಳೋದು ಯಾಕೆ? ಸಂತೋಷ ಪಡೋದಕ್ಕಲ್ಲವೇನು? ಆ ಸಂತೋಷ ಎದರಿಂದ ಸಿಗ್ತದ ಹೇಳು? ಬರೀ ಒಂದು ದೊಡ್ಡ ಮನೆ ಇದ್ರೆ ಸಂತೋಷ ಸಿಗ್ತದೇನು? ಇರಬಹುದು, ಮನೆಯಲ್ಲಿ ಏನು ಬೇಕಾದ್ದು ಇರಬಹುದು, ನಾವು ಬಹಳ ಚಂದ ಇರಬಹುದು, ಆದರೆ ಅಷ್ಟಕ್ಕೆ ಮನೆಯಲ್ಲಿ ಸಂತೋಷ ತುಂಬಿತು ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮಷ್ಟಕ್ಕೆ ನಾವಲ್ಲ, ಜಗತ್ತನ್ನು ನಾವು ಪ್ರೀತಿಸಬೇಕಾಗ್ತದೆ. ಜಗತ್ತು ನಮ್ಮನ್ನು ಪ್ರೀತಿಸಬೇಕಾಗ್ತದೆ. ನಮ್ಮಷ್ಟಕ್ಕೆ ನಾವೇನು? ಒಂದು ಗಿಡ, ಆ ಗಿಡದಲ್ಲಿ ಹಣ್ಣು ಹಣ್ಣುಗಳಾಗಿತ್ತು. ಆ ವೃಕ್ಷ ಎಲ್ಲರನ್ನ ಕರಿತಾ ಇತ್ತು. ಹಾದು ಹೋಗುವಂಥ ಪಕ್ಷಿಗಳನ್ನೆಲ್ಲ ಕರಿತಿತ್ತು. ಕರೆದು ಅವುಗಳಿಗೆ ಒಂದು ಹಣ್ಣ ಕೊಡ್ತಿತ್ತು. ಎಷ್ಟು ಸಂತೋಷ ಪಡ್ತಿತ್ತು. ಅದು ಹೇಳ್ತಿತ್ತು, ನಿಮಗಾಗಿ ಹಣ್ಣ, ನೀವು ಬರಬೇಕು, ನನ್ನ ಶಾಖೆಯ ಮೇಲೆ ಕೂಡಬೇಕು, ನಾನು ನಿರ್ಮಿಸಿದ ಒಂದು ಹಣ್ಣ ನೀವು ತಿನ್ನಬೇಕು, ನಿಮ್ಮದೊಂದು ಹಾಡನ್ನು ಕೇಳಬೇಕು, ಆವಾಗ ನನ್ನ ಜೀವನ ಸುಖಮಯ. ಹಂಗ ಒಂದು ಗಿಡ ಬೆಳೆದಿತ್ತು, ಏನು ವಿಶಾಲವಾಗಿತ್ತು, ನೂರಾರು ಪಕ್ಷಿಗಳು ಬರ್ತಾ ಇದ್ದು. ಅವು ಕೂತ್ಕೊಂಡು ಹಣ್ಣು ತಿಂದು ಆ ಗಿಡದೊಳಗೆ ಹಾಡ್ಕೋತ ಕೂಡ್ತಿದ್ದು. ಗಿಡಕ್ಕೆ ಸ್ವರ್ಗ ಸ್ವರ್ಗ ಅನಿಸಿತ್ತು. ಒಂದು ಸಲ ಒಬ್ಬ ಮನುಷ್ಯ ಬಂದ, ಹಾದಿಯಿಂದ ಹೊರಟಿದ್ದ. ಅವಾಗ ಗಿಡ ಈ ಪಕ್ಷಿಗಳಿಗೆ ಹೇಳುವಂಗ ಅವನಿಗೂ ಒಂದಿಷ್ಟು ಕರೀತು, ಬಾ ಒಂದಿಷ್ಟು, ನಾನೊಂದೆರಡು ಹಣ್ಣು ಕೊಡ್ತೀನಿ, ಆನಂದವಾಗಿ ತಿನ್ನು, ಕೆಳಗೊಂದಿಷ್ಟು ನೆರಳದ, ಸಂತೋಷವಾಗಿ ನಾಲ್ಕು ಕ್ಷಣ ವಿಶ್ರಾಮ ಮಾಡು, ನೀನು ನನ್ನ ಅತಿಥಿ ಅಂತೂ.
ಅವಾಗ ಬಂದ, ಹಣ್ಣು ತಿಂದ, ನೋಡ್ದ. ಅವಾಗ ಅನಿಸ್ತು, ಇವೆಲ್ಲ ಹಣ್ಣುಗಳ ಹಾಳಾಗಿ ಹೊಂಟಾವ. ಯಾಕೆ? ಪಕ್ಷಿಗಳೆಲ್ಲ ತಿಂದು ಹಾಳು ಮಾಡಕ್ಕೆ ಹತ್ಯವ. ಇದನ್ನೆಲ್ಲ ಒಯ್ದು ಮುಂಬೈದಾಗ ಮಾರಾಟ ಮಾಡಿದರೆ ನನ್ನ ತಿಜೋರಿ ತುಂಬಿತು ಅಂದ. ಮರುದಿವಸ ಬಂದ, ಚೀಲ ತಗೊಂಡು ಬಂದ, ಟ್ರಕ್ ತಗೊಂಡು ಬಂದ. ಗಿಡ ಗಾಬರಿ ಆತು. ಇಷ್ಟು ವರ್ಷಗಳ ಕಾಲ ಪಕ್ಷಿಗಳಿಗೆ ಆಮಂತ್ರಣ ಕೊಟ್ಟು ಸಂತೋಷ ಪಡಿಸಿದಂಥ ಗಿಡಕ್ಕೆ ಗೊತ್ತಾಗಲಿಲ್ಲ ಇವ ಹಿಂಗದಾನ ಅಂತ. ಅದು ಹೇಳ್ತು, ಮನುಷ್ಯನೇ, 4 ಹಣ್ಣು ಹೆಚ್ಚು ತಗೋ, ಆದರೆ ನನ್ನ ಹಣ್ಣು ಸಂಪೂರ್ಣ ತೆಗಿಬೇಡ, ಯಾಕೆ ನನ್ನ ಬಳಗ ಬಹಳ, ನಾನು ಸಂತೋಷವಾಗಿ ಬದುಕೋದು ಯಾಕೆ? ಇಷ್ಟೆಲ್ಲ ಪಕ್ಷಿಗಳು ನನ್ನಲ್ಲಿ ಬರ್ತಾವ, ಅವು ಬರಬೇಕಾದ್ರೆ ನನ್ನಲ್ಲಿ ಏನಾರೇ ಕೊಡಾಕಿರಬೇಕಲ್ಲ, ಆತಿಥ್ಯ ಮಾಡಾಕಿರಬೇಕಲ್ಲ, ಅದಕ್ಕೆ ಹಣ್ಣ ರಚನಾ ಮಾಡಿದ್ದೇನೆ, ಹಣ್ಣ ನಿರ್ಮಾಣ ಮಾಡಿದೆ, ಹಣ್ಣನ್ನು ಉತ್ಪಾದಿಸಿದೆ. ಏನು ಸಂತೋಷ ಪಡ್ತಾವ ಪಕ್ಷಿಗಳು, ಎಂಥ ಆನಂದ ಪಡ್ತಾವ. ನಾನು ಇರೋದೇ ನನ್ನ ಸಂತೋಷ ನಿಂತಿದ್ದೇ ಆತಿಥ್ಯದ ಮ್ಯಾಲ. ಪಕ್ಷಿಗಳು ಬರದೇ ಇದ್ರೆ ನಂದೇನದ ಇಲ್ಲ. ಏನ ಹಾಡ್ತಾವ ಹಾಡ್ತಾವ ಹಾಡ್ತಾವ. ಮನುಷ್ಯನೇ, ನೀನೊಬ್ಬ ಬಂದು ನಾನೊಂದು ದೊಡ್ಡ ತಪ್ಪ ಮಾಡಿದೆ ನಿನ್ನನ್ನು ಆಮಂತ್ರಿಸಿ. ನೀನು ಹೀಗದಿ ಅಂತ ನನಗೆ ಮೊದಲೇ ಗೊತ್ತಾಗಿದ್ರೆ ಒಂದು ಹಣ್ಣು ಕೊಡ್ತಿರ್ಲಿಲ್ಲ ನಿನಗ ಅಂತ. ಏನು ಮಾಡೋದು, ಎಂಥ ವೈಭವ ನಂದು, ಎಲ್ಲವನ್ನ ಹಾಳು ಮಾಡ್ತೀಯಾ ಅಂತ. ನೀನು ಬೇಕಾದ್ರೆ ಒಂದು ತುಂಬಿಕೊಂಡು ಹೋಗು, ಆದರೆ ಇನ್ನೊಮ್ಮೆ ನನ್ನ ಹತ್ತಿರ ಬರಬೇಡ ಅಂತು. ಗಿಡ ಹೇಳ್ತು, ಮನುಷ್ಯನೇ, ಈ ರೀತಿ ಸುಖ ಸಿಗೋದಲ್ಲ. ಸುಖ ಸಿಗಬೇಕಾಗಿತ್ತು ಅಂದರೆ ನಾವು ಸಮೃದ್ಧವಾಗಿರಬೇಕು, ಅತಿಥಿಗಳನ್ನು ನಾವು ಸತ್ಕರಿಸ್ತಾ ಇರಬೇಕು. ಅವ ಬಂದವ ಅತಿಥಿ ಹಂಗಿರಬೇಕೇ ವಿನಃ ವ್ಯಾಪಾರಿ ಹಂಗಿರಬಾರದು.
ಬಂದವನಿಗೆ ಹೇಗಿರಬೇಕು? ಸ್ವಾಗತ ಇರಬೇಕು, ಆದರೆ ಬಂದವ ಮಾತ್ರ ಶ್ರೇಷ್ಠ ಅತಿಥಿಯಾಗಿರಬೇಕು. ನಾವಿರೋದು ಎದಕ್ಕೆ? ಸಂಪಾದನೆ ಮಾಡೋದಕ್ಕಾಗಿ ಅಲ್ಲ, ನಾವಿರೋದು ಆತಿಥ್ಯ ಕೊಟ್ಟು ಸಂತೋಷ ಪಡೆಯೋದಕ್ಕಾಗಿ ಇಲ್ಲಿರೋದು. ಎಲ್ಲರೂ ನಾನು ಹಣ್ಣ ಮಾಡೋದು ಎದಕ್ಕೆ? ನನ್ನ ವೃಕ್ಷ, ನನ್ನ ವಂಶವನ್ನೇ ಬೆಳೆಸೋದಾದರೆ ಸುಮ್ಮನೆ ಬೀಜ ಮಾಡಿ ಚೆಲ್ತಿದ್ದೆ, ಹಂಗೆ ಮಾಡಿಲ್ಲ. ಬೀಜದ ಸುತ್ತ ಹಣ್ಣು ತಯಾರ ರಸ ತುಂಬಿಬಿಟ್ಟು. ಯಾಕೆ? ಆತಿಥ್ಯ, ಅದರಲ್ಲಿ ವೈಭವ ಇರೋದು. ಹಾಗೆ ಒಬ್ಬ ಮನುಷ್ಯ ಗೃಹಸ್ಥ ಒಂದು ವೃಕ್ಷ ಇದ್ದಂಗೆ, ಪಕ್ಷಿಗಳು ಅತಿಥಿಗಳು ಪಕ್ಷಿಗಳಿದ್ದಂಗೆ, ಅಂಥ ಅತಿಥಿಗಳು ಬೇಕು. ಪಕ್ಷಿಗಳಿದ್ದಂಗೆ ಸುಮ್ಮನೆ ಒಂದು ಹಣ್ಣು ತಿಂದ ಹಾಡೋರು, ಒಂದು ತುತ್ತ ಅನ್ನ ಊಟ ಮಾಡಿ ಸಂತೋಷ ಪಡೋರು, ಒಂದು ಕಪ್ಪ ನೀರ ಕುಡಿದು ಆನಂದವನ್ನು ಹೆಚ್ಚಿಸುವವರು ಅತಿಥಿಗಳು. ನೋಡಬೇಕು ಎಷ್ಟು ಒಳ್ಳೆಯ ಮಾತುಗಳನ್ನು ಶ್ಯಾಮಲಾದೇವಿ ಗಂಡನಿಗೆ ಹೇಳ್ತಾ ಇದ್ದಾಳೆ. ನೋಡು, ನಮ್ಮ ಸುಖ ಹೋಗಬಾರದು. ನೀನು ಒಂದು ವೇಳೆ ಈ ನಚಿಕೇತ ಬಾಲಕನನ್ನು ಸತ್ಕರಿಸದೇ ಇದ್ದರೆ, ಅತಿಥಿಯಂತ ಅವನನ್ನು ಗೌರವಿಸದೇ ಇದ್ದರೆ ಏನಾಗ್ತದೆ ಗೊತ್ತೇನು? ಈಗೇನು ನಾವು ನೋಡೇವಲ್ಲ, 8 ನೆಲೆಗಳು, ಸುಖದ ನೆಲೆಗಳು, ಅವೇ ನಾಶ ಆಗಿ ಹೋಗ್ತಾವ. ಸುಖ ಅನ್ನೋದು ಈ ಮನೆಯಿಂದ ಮರೆಯಾಗಿ ಹೋಗ್ತದ ಅಂದ್ಲು. ಏತದ್ವ್ರಂತೆ ಪುರುಷಸ್ಯ ಅಲ್ಪಮೇಧಸಃ ಯಸ್ಯ ಅನಶ್ನನ್ ಬ್ರಾಹ್ಮಣೋ ವಸತಿ ಗೃಹೇ. ಯಾವ ಮನೆಯಲ್ಲಿ ನಚಿಕೇತನಂಥ ಬಾಲಕ ಆತಿಥ್ಯವನ್ನು ಪಡೆಯೋದಿಲ್ಲ, ಅಂಥ ಮನೆಯ ವೈಭವ ನಾಶ ಆಗ್ತದೆ. ನಾವು ಸುಖ ಪಡೋದಕ್ಕಾಗಿ ಮನೆ ಕಟ್ಟಿಕೊಂಡವರೇ ವಿನಃ ಸಂಗ್ರಹ ಮಾಡೋದಕ್ಕಾಗಿ ಮನೆ ಕಟ್ಟಿಕೊಂಡವರಲ್ಲ. ಬರೀ ಬರೀ ಸಂಗ್ರಹ ಏನದ, ಅದ ಲಾಭ ಏನದು? ನಮ್ಮಲ್ಲಿರೋದು ಎದಕ್ಕೆ? ನನ್ನ ಹಣ್ಣುಗಳಿರೋದು ಎದಕ್ಕೆ? ಪಕ್ಷಿಗಳು ಬರಲಿ ಅಂತ ಅವುಗಳಿಗೆ ಆಹಾರ ಅಷ್ಟು. ನಮ್ಮ ಮನೆಯಲ್ಲಿ ತುತ್ತು ಅನ್ನ ಇರೋದು ಎದಕ್ಕೆ? ನಾವು ಉಂಡು ಸಂತೋಷ ಪಡಬೇಕು. ಒಂದು ತುತ್ತು ಒಬ್ಬ ಅತಿಥಿಗೆ ಕೊಟ್ಟು ಸಂತೋಷ ಪಡಬೇಕು, ಅದು ಆತಿಥ್ಯ.
ಅದಕ್ಕೆ ಎಷ್ಟು ಛಲೋ ಮಾತು ಹೇಳ್ತಾ, ಆಶಾ ಪ್ರತೀಕ್ಷೆ ಸಂಗತಂ ಸೂನೃತಾಂ ಚೇಷ್ಟಾ ಪೂರ್ತೆ ಪುತ್ರ ಪಶುಂಶ್ಚ ಸರ್ವಾನ್. ಏನು ಇವು 8 ಮೂಲಗಳಿವು. ಸುಖ ಹೆಂಗೆ ಬರ್ತದಂದ್ರೆ ಈ 8 ರೀತಿಯಿಂದ ಸುಖ ಬರ್ತದೆ, 8 ಸಂಗತಿಗಳಿಂದ. ಇವುಗಳನ್ನು ನೀನು ಕಾಪಾಡಬೇಕು. ಈ ಸುಖ ನಾಶ ಆಗಬಾರದು, ನಮ್ಮ ಮನೆಯಲ್ಲಿ ಸೌಖ್ಯ ಅದ, ಇದು ಹಾಳಾಗಬಾರದು. ಇದು ಆಗಬಾರದು ಅಂತ ಇಚ್ಛೆ ಇದ್ದರೆ ಅತಿಥಿಯನ್ನು ನಾವು ಗೌರವಿಸಬೇಕು. ಆದರೆ ಎಂಥ ಅತಿಥಿ, ಎಂಥ ಅತಿಥಿ, ಶ್ರೇಷ್ಠವಾದ ಅತಿಥಿ. ಏನು ಅತಿಥಿ? ಉಣ್ಣಾಕ ಬಂದವಲ್ಲ, ತಿನ್ನಾಕ ಬಂದವಲ್ಲ, ಏನರೇ ಒಯ್ಯಾಕ ಬಂದವಲ್ಲ, ಸಂತೋಷವನ್ನು ಕೊಡಾಕ ಬಂದ ಅತಿಥಿ ಆತ. ಇಂಥ ಅತಿಥಿ ನಚಿಕೇತ, ಏನನ್ನೂ ಬಯಸಿ ಬಂದಿಲ್ಲ. ಯಸ್ಯ ಅನಶ್ನನ ವಸತಿ ಗೃಹೇ ಅಲ್ಪಮೇಧಸಃ ಪುರುಷಸ್ಯ ಏತದ್ದು ರಂಕ್ತೆ. ಅಲ್ಪಮೇಧಸಃ, ಯಾವ ಗೃಹಸ್ಥ ಇದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲವೋ ಆತ ಬುದ್ಧಿ ಇಲ್ಲದವ ಅಂತ ಭಾವಿಸುವಂದು. ಅಲ್ಪಮೇಧಸಃ, ಅವನಿಗೆ ತಿಳುವಳಿಕೆ ಪೂರ್ಣ ಇಲ್ಲ. ಆತ ಏನು ಭಾವಿಸ್ತಾನಂದ್ರೆ ಪಡೆಯೋದಷ್ಟೇ ನಮ್ಮ ಕೆಲಸ, ಗಳಿಸೋದಷ್ಟೇ ನಮ್ಮ ಕೆಲಸ ಅಂತ ಭಾವಿಸ್ತಾನೆ. ಆದರೆ ಆತಿಥ್ಯ ಧರ್ಮವನ್ನು ಪಾಲಿಸೋದಿಲ್ಲ. ಅಂಥ ಮನುಷ್ಯ ಎಲ್ಲವನ್ನ ಪಡಿಬಹುದು, ಆದರೆ ಸುಖ ಪಡೆಯೋದಿಲ್ಲ. ಸುಖವನ್ನು ಪಡೆಯೋದು. ಒಂದು ದೊಡ್ಡ ಮನೆ, ವಿಶಾಲವಾದ ಮನೆ, ಅದನ್ನು ಕಟ್ಟಿದವ ಭಾರೀ ದೊಡ್ಡ ಶ್ರೀಮಂತ, ಬಹಳ ಬುದ್ಧಿವಂತ ಅಂತ ಒಂದು ವಿಶಾಲ ಮನೆಯನ್ನು ಕಟ್ಟಿದ್ದ. ಅಲ್ಲಿ ವಾಸ ಮಾಡ್ತಾ ಇದ್ದ. ಅದರ ಸಮೀಪದಲ್ಲಿಯೇ ಒಬ್ಬ ಸಂತ, ಬಡ ಮನುಷ್ಯ, ವೃದ್ಧ, ಒಂದು ಸಣ್ಣ ಆಶ್ರಮವನ್ನು ಕಟ್ಟಿಕೊಂಡು, ಒಂದು ಮನೆಯನ್ನು ಕಟ್ಟಿಕೊಂಡು ವಾಸ ಮಾಡಿದ್ದ. ಎರಡು ಮನೆಗಳಿವು.
ಒಂದು ಕಡೆ ಮಹಲ, ಇನ್ನೊಂದು ಕಡೆ ಒಬ್ಬ ಸಾಮಾನ್ಯ ಸಂತ, ಒಂದು ಸಣ್ಣ ಗುಡಿಸಲ, ಸುತ್ತಮುತ್ತ ಒಂದು ನಾಲ್ಕು ಗಿಡಗಂಟಿಗಳು, ಒಂದು ಕಟ್ಟೆ, ಬಹಳ ಮಸ್ತಾಗಿದ್ದ. ಮನೆಯಲ್ಲಿ ಬಹಳ ಸಾಮಾನುಗಳಿಲ್ಲ. ದಿನಾಲೂ ಆತ ಗಿಡದ ಕೆಳಗೆ ಕೂತ್ಕೊಂಡು ಮಸ್ತಾಗಿ ಹಾಡ್ತಿದ್ದ. ಹಾಡನ್ನು ಕೇಳೋದಕ್ಕೆ ಊರು ಜನ ಬರ್ತಿದ್ರು. ಒಬ್ರಲ್ಲ ಇಬ್ಬರಲ್ಲ ಎಲ್ಲರೂ ಸಾಯಂಕಾಲ ಕೂತ್ಕೊಂಡು ಅವನ ಹಾಡು ಕೇಳಿ ಆನಂದ ಪಡ್ತಾ ಇದ್ರು. ಆದರೆ ಅವ್ರಿಗೆ ಕೊಡಾಕ ಅವನಲ್ಲಿ ಒಂದು ತುತ್ತು ಅನ್ನ ಇರಲಿಲ್ಲ. ಆದರೆ ಸಂತೋಷ ಸಂತೋಷ. ನೂರಾರು ಜನ ದಿನ ದಿನ ಆತನ ಹಾಡು ಅಷ್ಟು ಸಂತೋಷವನ್ನು ಕೊಟ್ಟಿತ್ತು. ಇದನ್ನು ಈತ ನೋಡ್ದ ಶ್ರೀಮಂತ, ಬಹಳ ದೊಡ್ಡವ ನೋಡ್ದ. ಅವ ವಿಚಾರ ಮಾಡ್ದ, ಏನಿಲ್ಲ ಮನ್ಯಾಗ ಒಂದು ಸಣ್ಣ ಗುಡಿಸ್ಲ ಹಾಕ್ಕೊಂಡಾನ, ಇಷ್ಟು ಜನ ಬರ್ತಾರ, ನಮ್ಮ ಮನೆಗೆ ಯಾಕೆ ಜನ ಬರೋದಿಲ್ಲ? ಯಾಕೆ ಬಾಗಿಲ ಹಾಕ್ಯಾನ, ಗೇಟ ಹಾಕ್ಯಾನ, ಎರಡು ನಾಯಿ ಇಟ್ಟಾನ, ಮ್ಯಾಗ ಬರದಾನ, ಎಚ್ಚರ ಒಳಗೆ ಬಂದರಂತ ಬರದಾನ, ಭವ್ಯ ಮನೆ ಕಟ್ಟ್ಯಾನ, ನನ್ನಲ್ಲಿ ಜನ ಯಾಕೆ ಬರೋದಿಲ್ಲ ಅಂತ ತಕರಾರು ನಡೆಸ್ಯಾನ ಅಷ್ಟು. ಯಾಕೆ ಬರ್ತಾರ ಜನ? ಪಾಪವ ಏನೂ ಇಲ್ಲ, ಸಾದಾ ಮನುಷ್ಯ, ಯಾರಿಗೆ ಕೊಡಾಕ ಸಹಿತ ಮನ್ಯಾಗ ವಸ್ತು ಇಲ್ಲ. ಇಂಥವ ಕೂತ್ಕೊಂಡು ಎಲ್ಲರನ್ನ ಪ್ರೀತಿಸಿ ಸುಮ್ಮನೆ ಒಂದು ನಾಲ್ಕು ಹಾಡ ಹಾಡಿ ಎಲ್ಲರ ಕಣ್ಣಲ್ಲಿ ಆನಂದದ ಅಶ್ರು ಬರಬೇಕು ಹಂಗೆ ಮಾಡ್ತಾನೆ. ಅದಕ್ಕೆ ನೂರಾರು ಜನ ಅವನು ಕರೆದ್ರೆ ಬರ್ತಾರಂತಲ್ಲ, ಅವ ಹಾಡಕ್ಕೆ ಶುರು ಮಾಡಿದ್ರೆ ಬಂದ ಬಿಡ್ತಾರದ. ಇವನಿಗೆ ಹೊಟ್ಟೆ ಕಿಚ್ಚ ಬಿತ್ತು, ಅವನಲ್ಲಿ ಯಾಕೆ ನಮ್ಮಲ್ಲಿ ಯಾಕೆ ಬರೋದಿಲ್ಲ? ಕೊನೆಗೆ ನಿರ್ಣಯ ಮಾಡ್ದ, ಇವ ಇರೋ ತನಕ ನಮ್ಮಲ್ಲಿ ಜನ ಬರೋದಿಲ್ಲ, ಇವನನ್ನೇ ಜಾಗ ಬಿಡಿಸಬೇಕು ಅಂತ. ಹೆಂಗಿರಬೇಕು? ಇವನ ಜಾಗ ಬಿಡಿಸಿದ ಬಳಿಕ ನೋಡಕ್ಕೆ ಸಹಿತ ಸಿಗುವುದಿಲ್ಲ ಜನ. ಆ ಬಳಿಕ ಇನ್ನಾಗ ನೋಡಾಕರೆ ಸಿಗ್ತಾರ ಮಗ್ಲ ಜನ. ಏನು ಮನಿ ನೋಡಿ ಬರ್ತಾರೇನು?
ಜನ ಏನು ವೈಭವ ನೋಡಿ ಬರ್ತಾರೇನು ಹೇಳಿ? ಗುಡಿಸಲ ನೋಡಿ ಬರ್ತಾರೇನು? ಗುಡಿಸಲದೊಳಗಿರುವ ಹೃದಯ ನೋಡಿ ಬರ್ತಾರ. ಮನೆಯೊಳಗಿರುವ ಜನರ ಮನಸ್ಸು ನೋಡಿ ಬರ್ತಾರ. ಸುಮ್ಮನೆ ಬರ್ತಾರೇನು? ಹಕ್ಕಿ ಪಕ್ಷಿಗಳು ಸುಮ್ಮನೆ ನೀವು ಹಾಕ್ರಿ, ಒಬ್ಬ ಬ್ಯಾಡ ಇರ್ತಾನೆ, ಹಕ್ಕಿ ಹಿಡ್ಯಾಕೆ ಹೋಗಿರ್ತಾನೆ, ಪಕ್ಷಿಗಳನ್ನು ಹಿಡ್ಯಾಕೆ ಹೋಗಿರ್ತಾನೆ, ಅವನು ಸಮೀಪ ಬರೋದಿಲ್ಲ ಅವು. ಅವಕ್ಕೆ ಗೊತ್ತದ ಇವನ ಹತ್ತರ ಹೋದ್ರೆ ನಮ್ಮದು ಮುಗೀತು ಅಂತ. ಅವೆಲ್ಲ ಕಾಳು ಹಾಕ್ತಾನ, ಅವೆಲ್ಲ ಏನೆಲ್ಲ ಅವಕ್ಕೆ ಆಕರ್ಷಣೆ ಆಗುವಂಥದ್ದು ಬೀಜಗಳನ್ನು ಚೆಲ್ತಾನ, ಎಲ್ಲ ಮಾಡ್ತಾನೆ. ಅವು ಅಂಥವ ನಿಮ್ಮ ಹತ್ತಿರ ಬರೋದಿಲ್ಲ. ಯಾಕೆ? ನೀವು ನಮಗಾಗೆ ಹಾಕಿದ್ದಲ್ಲ, ನಮ್ಮನ್ನು ಮುಗಿಸೋದಕ್ಕೆ ಹಾಕಿದ್ದಷ್ಟು ಹೇಳಿ. ಗಿಡ ಕರೆದ್ರೆ ಬರ್ತಾವ ಹಕ್ಕಿ, ಮನುಷ್ಯ ಕರೆದ್ರೆ ಬರುವುದಿಲ್ಲ. ಅವ ಹಾಡಿದರೆ ಬರ್ತಾರ ಜನ, ಇವ ಮನೆ ಕಟ್ಟಿದ್ರೆ ಬರುವುದಿಲ್ಲ. ಮನೆ ಮುಂದೆ ಎಲ್ಲಾದ ವೈಭವ ವೈಭವದ. ಆದರೆ ಏನು ಮಾಡೋದು? Gates are closed, doors are not open. ಬರೇ ಅಷ್ಟೇ ಅಲ್ಲ, ಇಬ್ಬರು ನಿಂತಾರ ಬಂದೂಕ್ ಹಿಡ್ಕೊಂಡು ಕಾಯಾಕ. ಮತ್ತು ಇದನ್ನೆಲ್ಲ ನೋಡಿ ಯಾರೇ ಬರ್ತಾರೇನು ಒಳಗೆ ಹೇಳಿ? ಯಾವ ಮನೆ ಗೇಟ್ಗಳು ತೆರೆದಾವ, ಯಾವ ಮನೆ ಬಾಗಿಲು ತೆರೆದದ, ಯಾವ ಮನೆಯೊಳಗೆ ಪ್ರೀತಿಸುವ ಹೃದಯದ, ನಾಲ್ಕು ತುತ್ತ ಕೊಡುವಂಥ ಮನಸ್ಸದ, ಅಂಥ ಹೃದಯವಂತ ಭಾಷೆಯನ್ನು ಮಾತನಾಡ್ತಾರೆ, ಅಂಥವ್ರ ಮನೆಗೆ ಜನ ಬರ್ತಾರೆ ಅಷ್ಟು. ಜನ ಏನು ತಿನ್ನಾಕ ಬರ್ತಾರೇನು, ಉಣ್ಣಾಕ ಬರ್ತಾರೇನು ಹೇಳಿ? ಆ ಮನುಷ್ಯನ ಹತ್ತಿರ ಎದಕ್ಕೆ ಬಂದಾರ? ಅವನೇನು ಕೊಡ್ತಾನೆ? ಏನೂ ಕೊಡೋದಿಲ್ಲದ, ಆದರೆ ಆನಂದ ಕೊಡುತ್ತಾನದ, ಅದು ಸಂತೋಷ ಕೊಡ್ತಾನೆ. ಅವನ ಮಾತು, ಅವನ ಹಾಡು, ಅವನ ನೋಟ, ಅವನ ಬರಮಾಡಿಕೊಳ್ಳೋ ರೀತಿ, ಆತಿಥ್ಯ ಭಾವ, ಅದು ಜನರ ಮನಸ್ಸನ್ನು ಗೆಲ್ತದೆ. ಅದರಿಂದ ಮನುಷ್ಯನಿಗೆ ಸುಖ ಉಕ್ಕಕ್ಕೆ ಶುರುವಾಗ್ತದೆ. ಮನೆಯೊಳಗೆ ಲಕ್ಷ್ಮೀ ಧಾವಿಸಿ ಬರೋದು ಮಹತ್ವದ್ದಲ್ಲ, ಮಕ್ ಹರಿದು ಬರೋದು ಮಹತ್ವದ್ದಲ್ಲ, ಮನ್ಯಾಗ ಸಮಾಧಾನ ತುಂಬೋದು ಬಹಳ ಮಹತ್ವದ್ದು. ಅದಕ್ಕೆ ಶ್ಯಾಮಲಾದೇವಿ ಹೇಳ್ತಾಳೆ, ನೋಡು, ನಾವು ಗೃಹಸ್ಥರಿರೋದರಿಂದ ನಮ್ಮ ಸುಖ ನಾಶ ಆಗಬಾರದು.
ಆತಿಥ್ಯ ಮಾಡದೇ ಇದ್ರೆ ಸೌಖ್ಯ ಮರೆಯಾಗ್ತದೆ. ಯಾವುದರಿಂದಲೂ ಸೌಖ್ಯ ನಮಗೆ ದೊರೆಯೋದಾಗೋದಿಲ್ಲ. ಸೌಖ್ಯ ಬೇಕಾಗಿದ್ರೆ, ಸಂತೋಷ ಬೇಕಾಗಿದ್ರೆ, ನಾವು ಆನಂದವಾಗಿ ನಮ್ಮ ಮನೆಯಲ್ಲಿ ಇರಬೇಕಾಗಿತ್ತು ಅಂದರೆ ನೀನು ಆತಿಥ್ಯ ಮಾಡಬೇಕಾಗ್ತದೆ. ಈ ಹುಡುಗನಿಗೆ ನೀರ ಕೊಡಬೇಕಾಗ್ತದೆ ಅಂದ್ಲು. ಎಂಥ ಮನಸ್ಸು! ನಾವು ಅನ್ನೋದಿಲ್ಲ, ನಮ್ಮನೆ ಶಾಂತಿ ಮಾಡಬೇಕಾಗದ ಅಂತ ಅಂತಿರ್ತೇವೆ. ನಮ್ಮನ್ಯಾಗ ಏನೋ ಕಾಡಾಟ ನಡೆದದ ಅನ್ನೋದಲ್ಲ. ನಮ್ಗೆ ಯಾಕೋ ತ್ರಾಸ ತ್ರಾಸ, ಯಾವಾಗ ಮನೆ ಪ್ರವೇಶ ಮಾಡೇವಿ ಮಾಡೇವಿ ಒಟ್ಟ ಸರಿ ಇಲ್ಲ ಅಂತ, ಸುಖನೇ ಇಲ್ಲ ಈ ಮನ್ಯಾಗ ಅಂತ. ಆ ಬಳಿಕ ತಕರಾರು ಮಾಡ್ತೇವೆ, ಯಾರಿಗಾರ ಕೇಳ್ತೀವಿ, ಏನಾಗ್ಯದ ನಮ್ಮ ಮನೆಗೆ, ನಿಮಗೆ ಮಾಡಿಸ್ಯಾರ ಅಂತ. ಸರ್ ಒಬ್ಬರೇ ಪ್ರಶ್ನೆ, ಏನು ಮಾಡಿಸೋದಂದ್ರೆ ಏನಪ್ಪ, ಮಾಡಿಸೋದಂದ್ರೆ ಏನು ಕೇಳಬೇಕಲ್ಲ, ಸ್ವಲ್ಪ ನೋಡಬೇಕಲ್ಲ. ಮಾಡಿಸ್ಯಾರ, ಮನಿ ಅಂತದ ಮಾಡ್ಕೊಂಡಾನ, ನನಗೇನು ಮಾಡಿಸ್ತಾರ? ನಾನು ಮನಿ, ನಂದು ಕಲ್ಲಿನ ಮೈ, ಮಸ್ತಾಗಿದ್ದೇನೆ, ನನಗೆ ಯಾವ ಮಾಡಿಸ್ತಾವ? ಇವಾಗ ಮಾಡಿಸೋರು ಅದಾರ, ಒಳಗೆ ಕುಂತಾನಲ್ಲ ಇವಂದೇ. ಯಾರಿಗೆ ಹಚ್ಕೊಳ್ಳಂಗಿಲ್ಲ, ಯಾರಿಗೆ ಮಾಡಂಗಿಲ್ಲ, ಯಾರು ಕೂಡ ಸರಿಯಾಗಿ ಮಾತಾಡಂಗಿಲ್ಲ, ಮತ್ತೇನು ಮಾಡ್ತಾನೆ? ಅನ್ನೋದು ಹಿಂಗೆ ಇರ್ತಾನೆ. ಯಾರು ಮಾಡಿಸ್ತಾರೆ? ತಾನೇ ಮಾಡ್ಕೊಂಡಾನ. ಯಾರೂ ಬರದಂಗೆ ಮಾಡಿದ ಬಳಕ ಇನ್ಯಾರು ಮಾಡಿಸೋದು? ಮನೆಗೆ ಬಂದವ್ರಿಗೆಲ್ಲ ಬೈಕೋತ್ ನಿಂತ್ರೆ ಯಾಕೆ ಬರ್ತಾರೆ? ಸಂತೋಷ ಯಾಕೆ ಉಳಿತದೆ? ಬಂಧು ಬಾಂಧವರು, ಅಕ್ಕ ಅಣ್ಣ ತಮ್ಮ ಯಾರೇ ಮನೆಗೆ ಬಂದರೆ ಮನೆ ಬಾಗಿಲ ತೆರೆದು ಒಂದು ತುತ್ತು ಅನ್ನ ಕೊಡಲಿಕ್ಕೆ ಸಂತೋಷ ಕೊಡುವಲ್ಲಿ ಸಂತೋಷ ಪಡೆದಂಥ ವ್ಯಕ್ತಿ ಹೆಂಗೆ ಸಂತೋಷಿಯಾಗಿರ್ತಾನ? ಸುಮ್ಮನೆ ಬೇಕಲ್ಲ, ಜನ ಬೇಡೇನು? ಒಬ್ಬನೇ ಇರ್ಲಿಕ್ಕಾಗ್ತದೇನು ಗೃಹಸ್ಥ? ಯಾರ್ಯಾರ್ದು ಸಂಪರ್ಕ ಬೇಡ, ಬರೀ ಹಣದ ಮೇಲೆ ಕಟ್ಟಲಿಕ್ಕಾಗ್ತದೇನು ಬದುಕನ್ನ? ಆಗೋದಿಲ್ಲ. ಅದಕ್ಕೆ ಶ್ಯಾಮಲಾದೇವಿ ಹೇಳ್ತಾಳೆ, ಕಳ್ಕೊಂಡೇವಿ, ಅಕಸ್ಮಾತ್ ನೀನು ಇದನ್ನು ಮಾಡದೆ ಇದ್ರೆ ಏತದ್ದವ್ರಂತೆ ಇದೆಲ್ಲ ಹೋಗೇ ಬಿಡ್ತದೆ, ಸಂತೋಷವೇ ಮನೆಯಿಂದ ಮರೆಯಾಗ್ತದೆ. ತಗೋ ನೀರ ಅಂದ್ಲು. ಜೋರಾಗಿನೇ ಹೇಳಿದ್ಲು. ಹೆಂಗಿರ್ತಾರ ಹೆಣ್ಮಕ್ಳು.
ಅವಾಗ ಕಾಲಪುರುಷ ಎಷ್ಟು ದೊಡ್ಡ ಮನುಷ್ಯ, ಆತ ಕೈಯಲ್ಲಿ ಕಲಶ ತಗೊಂಡು ಹುಡುಗನಿಗೆ ನೀರು ಹಾಕಿದ. ಕಲಿಯುವಂಕ ನಾವು ಎಷ್ಟು ದೊಡ್ಡವರಾದರೆ ಏನಾಯಿತು, ಅತಿಥಿ ಅತಿಥಿ ದೇವರಿದ್ದಂಗೆ. ಅವ ಹುಡುಗ ನೋಡಿದರೆ, ಹುಡುಗ ಅವಾಗೇನು ಪಕ್ಕ ಏನು ಗೊತ್ತಿಲ್ಲ, ಇಂಥ ಹುಡುಗನನ್ನು ಸತ್ಕರಿಸ್ತಾನ ಮನುಷ್ಯ. ಅದು ವೈಭವ, ಗೃಹಸ್ಥ ಧರ್ಮದ ವೈಭವ. ನೀರು ಹಾಕಿದ ಆ ನಚಿಕೇತನನ್ನ ಒಳಗೆ ಕರ್ಕೊಂಡು ಹೋಗಿ ಕೂಡಿಸಿದ. ನೋಡಬೇಕು, ಹೆಂಡತಿಯ ಮೇಲೆ ಸಿಟ್ಟಿಗೇಳಬಹುದಾಗಿತ್ತು, ಇಲ್ಲವೇನು ನನಗೇನು ಹೇಳ್ತೀಯ ಅಂತ ಅನಬೇಕಾಗಿತ್ತು. ಇಂಥ ಕ್ಷುಲ್ಲಕ ಬಾಲಕನಿಗೆ ನೀರು ಕೊಡಲೇನು ಅಂತ ಅನುಭವದಾಗಿತ್ತು. ಹೆಂಡತಿ ಬಾಲಕನ ಎದುರೇ ತನಗೆ ಉಪದೇಶ ಮಾಡ್ತಾ ಇರೋದನ್ನು ತಡ್ಕೊಳ್ಳೋದು ಹೆಂಗಾಗ್ತದೆ? ಆದರೆ ಕಾಲಪುರುಷ ಅರಿತವ, ತಿಳಿದವ. ಆತನಿಗೆ ಹೆಂಡತಿ ಹೇಳುವ ಮಾತು ಕೇಳಿ ಒಮ್ಮೆಗಲೇ ಹೊಳಿತು, ಧರ್ಮ ಪ್ರಜ್ಞೆ ಹೊಳಿತು, ನೆನಪಾಯಿತು ನಾವು ಹೆಂಗಿರಬೇಕು. ಇದಕ್ಕೆ ಧರ್ಮ ಪ್ರಜ್ಞಾ ಅಂತ ಹೆಸರು. ಒಂದಿಷ್ಟು ಸುಮ್ಮನೆ ಒಂದು ಕ್ಷಣ ಮರುವಾಗಿರ್ತದೆ, ಹೊಳಿತೋ, ಹೌದು ಒಂದ, ನೀ ಹೇಳೋದು ಸತ್ಯ ಅದ, ನಾವು ಮಾಡಬೇಕು, ನಿನ್ನ ಮಾತು ನನ್ನನ್ನು ಎಚ್ಚರಿಸ್ತ, ಹೆಂಗಿರಬೇಕು. ಸತಿ ಯಾವುದನ್ನೇ ಒಳ್ಳೆಯದನ್ನು ಹೇಳಿದರೆ ಪತಿ ಒಪ್ಪಿಕೊಳ್ಳುವಂಗಿರಬೇಕು. ಅವನು ಎಷ್ಟೇ ದೊಡ್ಡವನಾದರೆ ಏನಾಯಿತು. ಸತ್ಯ ಸತ್ಯವೇ, ಧರ್ಮ ಧರ್ಮ, ಒಳ್ಳೆಯದು ಒಳ್ಳೆಯದೇ. ಅದನ್ನು ನಾವು ಬಾಲಕರಿಂದ ಬಂದರೆ ಏನಾಯಿತು, ಮತ್ತಾರಿಂದ ಬಂದರೆ ಏನಾಯಿತು, ನಾವು ಎಚ್ಚರ ಆಗಿರಬೇಕು, ಅದನ್ನು ಸ್ವೀಕರಿಸಬೇಕು. ಒಳ್ಳೆಯದು ಯಾರ ಕೈಯಿಂದ ಬಂದರೆ ಏನು? ಒಂದು ಚಲೋ ಹೂವದ, ದೊಡ್ಡವರೇ ಕೊಡ್ಬೇಕಂತೇನದ, ಒಂದು ಸಣ್ಣ ಮಗು ಬಂದು ಕೊಟ್ಟರು ಅದು ಹೂ ಹೂನೇ ಅಲ್ಲೇ, ಹೂ ಹೂನೇ ಅಲ್ಲೇ ಅಂಥದದು.
ಬಹಳ ಮಹತ್ವದ್ದು ಇದು. ಹಂಗೆ ಒಳ್ಳೆಯ ಮಾತು ಯಾರು ಹೇಳಿದರ್ರಿ ಏನು, ಅದು ಒಳ್ಳೆಯದೇ, ನಮಗೆ ಹಿತ ಉಂಟು ಮಾಡ್ತದೆ. ಆ ಮಾತನ್ನು ನಾವು ಸ್ವೀಕರಿಸಬೇಕು. ಇಲ್ಲದೆ ಇದ್ದರೆ ಮನೆತನದ ಸೌಖ್ಯ ಮರೆಯಾದೀತು ಅಂತ ನೀ ಏನು ಹೇಳದೆಯಲ್ಲ, ಬಹಳ ಸತ್ಯ ಮಾತು, ಬಹಳ ಸತ್ಯ ಮಾತು. ಇದನ್ನು ಜಗತ್ತಿನ ಎಲ್ಲ ಗೃಹಸ್ಥ ಧರ್ಮವನ್ನು ಸ್ವೀಕರಿಸಿದಂಥ, ಆಶ್ರಮವನ್ನು ಸ್ವೀಕರಿಸಿದಂಥ ಜನ ಪಾಲಿಸಿದರೆ ಜಗತ್ತಿನಲ್ಲಿ ಸೌಖ್ಯ ನೆನೆದಿಸ್ತದೆ. ಪ್ರತಿ ಮನೆ ಮನೆಯೊಳಗೆ ಸುಖದ ದೀಪ ಉರಿತದೆ ಅಂದ.